ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಸಲಹೆಯನ್ನ, ಮಾರ್ಗದರ್ಶನವನ್ನ ತಾವೆಲ್ಲರೂ ಕೂಡ ನೀಡಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಪರಿಷತ್ತಿನ ಪರವಾಗಿ, ನಗರ ಘಟಕ ಮತ್ತು ಜಿಲ್ಲಾ ಘಟಕದ ಪರವಾಗಿ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಇಂಥ ಒಂದು ಮಹತ್ವದ ಸಭೆಗೆ ಈ ನಾಡಿನ ಹಿರಿಯ ಲೇಖಕರು, ಸಾಹಿತಿಗಳು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಸಭೆಯನ್ನ ನಡೆಸಿಕೊಡ್ಬೇಕು ಅಂತೇಳಿ ಅವರಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಮಡ್ಡಿಕೆರೆ ಗೋಪಾಲ್ರವರು ನಮ್ಮ ಜೊತೆಗಿದ್ದಾರೆ. ಅವರ ಅವಧಿನಲ್ಲೂ ಕೂಡ ಪಿರಿಯಾಪಟ್ಟಣದಲ್ಲಿ ಮತ್ತೆ ಹುಣಸೂರಿನಲ್ಲೂ ಕೂಡ ಎರಡು ಮಹತ್ವದ ಜಿಲ್ಲಾ ಸಮ್ಮೇಳನಗಳು ಕೂಡ ನಡೆದಿತ್ತು. ಬರಡಪುರದ ನಾನು ಅಧ್ಯಕ್ಷನಾದ ಮೇಲೆ 2012 ಮತ್ತು 15ನೇ ಸಾಲಿನಲ್ಲಿ ನಾನು ಕೂಡ 3 ಜಿಲ್ಲಾ ಸಮ್ಮೇಳನ ಮತ್ತು 8 ತಾಲೂಕು ಸಮ್ಮೇಳನಗಳನ್ನು ನಡೆಸಿ, ಜೊತೆಗೆ ಶತಮಾನೋತ್ಸವ ಕಂಡಂಥ ಸಂಸ್ಥೆಯ ಸಮಾರೋಪವೂ ಕೂಡ ಮೈಸೂರಿನಲ್ಲಿ ಆಗಿದ್ದನ್ನು ತಾವೆಲ್ಲರೂ ಕೂಡ ಬಲ್ಲವರಾಗಿದ್ದೀರಿ. ಆ ನಂತರದಲ್ಲಿ ವೈಡಿ ರಾಜಣ್ಣನವರು ಅಧ್ಯಕ್ಷರಾದ ಮೇಲೆ 83ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಮೈಸೂರಿಗೆ ತಂದು ಚಂಪಾರವರ ಅಧ್ಯಕ್ಷತೆಯಲ್ಲಿ ನಡೆದದ್ದು ಕೂಡ ಅದು ಇಂದಿಗೂ ಕೂಡ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಮತ್ತು ಅನೇಕ ಜಿಲ್ಲಾ ಸಮ್ಮೇಳನಗಳನ್ನು, ತಾಲೂಕು ಸಮ್ಮೇಳನಗಳನ್ನು ಕೂಡ ವೈಡಿ ರಾಜಣ್ಣನವರ ಅಧ್ಯಕ್ಷತೆಯಲ್ಲೂ ಕೂಡ ನಡೆದದ್ದು ನಿಮಗೆಲ್ಲ ಗೊತ್ತಿರುವಂಥದ್ದು. ಆ ನಂತರ ಮತ್ತೆ ಅನೇಕ ಈ ಕರೋನಾ ಕಾರಣದಿಂದಾಗಿ ನಮಗೆ 2 ವರ್ಷಗಳ ಕಾಲ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕಾಗಲಿಲ್ಲ. ಈಗ ಮತ್ತೆ ಆ ಎಲ್ಲ ಸಮ್ಮೇಳನಗಳಿಗೂ ಕೂಡ ಚಾಲನೆಯನ್ನು ಕೊಡುವಂತ ಒಂದು ಸಂದರ್ಭ ಈಗ ಬಂದಿದೆ. ಅದರಲ್ಲಿ ಈಗಾಗಲೇ ಒಂದು ಸಮ್ಮೇಳನವನ್ನು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಸಮ್ಮೇಳನವನ್ನು ಕೂಡ ನಮ್ಮ ಶಿವರಾಮ್ರವರು ಮಾಡಿದ್ರು. ಈಗ ಎರಡನೇ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಒಂದು ಸಮ್ಮೇಳನವನ್ನು ಕೂಡ ಈಗ ಇಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ. ಇದಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ನಮ್ಮ ಹಿರಿಯರಾದಂಥ ನಮ್ಮ ವೈಡಿ ರಾಜಣ್ಣವರಿದ್ದಾರೆ, ಪುಷ್ಪ ಅಯ್ಯಂಗಾರ್ ಅವರಿದ್ದಾರೆ, ನಮ್ಮ ಪ್ರಕಾಶ್ ಅವರು, ಯೋಗೀಶ್ ಅವರು, ನಮ್ಮ ಹಿರಿಯ ಹೋರಾಟಗಾರರಾದ ಮೇಡಮ್ನವರು, ಸ್ವಾಮಿರವರು, ಮತ್ತೆ ಶ್ರೀನಿವಾಸರವರು, ಮತ್ತು ನಮ್ಮ ಲತಾ ಸುದರ್ಶನ್ ರವರು, ನಮ್ಮ ಪ್ರಕಾಶ್ ಅವರು ಕೋಶಾಧ್ಯಕ್ಷರು ಅವರು, ನಮ್ಮ ತಮ್ಮಣ್ಣನವರು, ಅನೇಕ ಗಣ್ಯರು ತಾವೆಲ್ಲರೂ ಕೂಡ, ಗೀತಾ ಗಣೇಶ್ರವರು ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ರವೀಂದ್ರರವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ, ರವಿಯವರು ಇದ್ದಾರೆ, ನಮ್ಮ ಮೂರ್ತಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅನೇಕ ಗಣ್ಯರು ತಾವೆಲ್ಲರೂ ಕೂಡ ನಿಮ್ಮೆಲ್ಲರ ಹೆಸರನ್ನು ಕೂಡ ಹೇಳ್ಬೋದು. ನಮ್ಮ ಯಶೋಧ ರಾಮಕೃಷ್ಣ ಅವರು ಇದ್ದಾರೆ, ವಸಂತ್ ಕುಮಾರ ಇದ್ದಾರೆ, ಆನಂದ್ ಇದ್ದಾರೆ, ಬೆಟ್ಟೇಗೌಡರು ಇದ್ದಾರೆ, ಮಹಾದೇವಮ್ಮನವರು ಕೂಡ, ನಮ್ಮ ಮಹಾದೇವಪ್ಪನವರು ನಮ್ಮ ಉಪಮೇಯರ್ ಆಗಿದ್ದಂಥವ್ರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ನಮ್ಮ ಕೊಟ್ರೇಶ್ ಬಾಬುರವರು ಆಗಮಿಸಿದ್ದಾರೆ. ರವಿ ಅವರು ಹೇಳಿದ್ದೀನಿ, ನಮ್ಮ ತಮ್ಮಣ್ಣವರು ಅವ್ರಿಗೂ ಕೂಡ ಸ್ವಾಗತವನ್ನು. ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ಪ್ರಶಸ್ತಿ ಅವರಿಗೆ ಬಂದಿದೆ. ಎಲ್ಲರ ಚಪ್ಪಾಳೆ ಅವರು ಇರಲಿ. ಅವರು ಕೂಡ ಹಂಸಂದ್ರ ಸುರೇಶ್ ಅವರು ಕೂಡ, ಅವ್ರಿಗೂ ಕೂಡ ದತ್ತಿ ಪ್ರಶಸ್ತಿ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ಪ್ರಶಸ್ತಿ ಅವ್ರಿಗೂ ಕೂಡ ಬಂದಿದೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಮಾಧ್ಯಮದ ಎಲ್ಲ ಬಂಧುಗಳು ಕೂಡ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಮುಂದಿನ ಕಾರ್ಯಕ್ರಮವನ್ನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತೇನೆ.
ಚಾಮರಾಜ ಕ್ಷೇತ್ರದ ಒಂದು ಸಮ್ಮೇಳನ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. 3 ವಿಧಾನಸಭಾ ಕ್ಷೇತ್ರದ, ಅದು KR ಕ್ಷೇತ್ರದ ಈಗ ಆಗಲೇ ನಾವು ಕಳೆದ ವರ್ಷ ಮಾಡಿದ್ದೇವೆ. ಈಗ ಚಾಮರಾಜ ಕ್ಷೇತ್ರದ ಮಾಡ್ತೀವಿ, ನಂತರ ನರಸಿಂಹರಾಜ ಕ್ಷೇತ್ರದ ಸಮ್ಮೇಳನವನ್ನು ಮಾಡ್ತೇವೆ. ಆಮೇಲೆ ಒಂದು ನಗರದಲ್ಲೇ ಬಹಳಷ್ಟು ವರ್ಷಗಳಾಗಿದೆ ಜಿಲ್ಲಾ ಸಮ್ಮೇಳನ ಆಗಿ. ಮುಂದಿನ ವರ್ಷ ಸಾಧ್ಯವಾದರೆ ಜಿಲ್ಲಾ ಸಮ್ಮೇಳನವನ್ನು ಮೈಸೂರು ನಗರದಲ್ಲೇ ಮಾಡಬೇಕು ಅಂತ ಕೂಡ ಯೋಜನೆ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಚಾಮರಾಜ ಮತ್ತು KR ಕ್ಷೇತ್ರದ ನರಸಿಂಹರಾಜ ಕ್ಷೇತ್ರದ ಸಮ್ಮೇಳನದ ನಂತರ ಅದನ್ನು ಮಾಡೋಣ ಅಂತ ಒಂದು ಇದೆ. ಅಂದರೆ ಬಹಳ ವಿಶೇಷವಾಗಿ ಏನು ಅಂತಂದ್ರೆ, ನಾವು ಹಳ್ಳಿಗಳಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಹೋಬಳಿ ಮಟ್ಟದ ಸಮ್ಮೇಳನ ಮಾಡ್ತೇವೆ. ಆದರೆ ಈಗ ಬಹಳ ಪ್ರಮುಖವಾಗಿ ಏನಾಗಿದೆ, ಇವತ್ತು ಮೈಸೂರು ನಗರಗಳಲ್ಲೇ ಕನ್ನಡಕ್ಕೆ ಇವತ್ತು ಹೆಚ್ಚು ಆತಂಕ ಮತ್ತು ಆಪತ್ತು ಬಂದಿರೋದು ಗ್ರಾಮೀಣ ಪ್ರದೇಶದಿಂದ ಹೆಚ್ಚಾಗಿ. ಸೊ ಆ ಕಾರಣಕ್ಕಾಗಿ ನಾವು ವಿಧಾನಸಭಾ ಕ್ಷೇತ್ರವಾರು ಯಾಕೆ ಸಮ್ಮೇಳನಗಳನ್ನ ಮಾಡ್ತಾ ಇದೀವಿ ಅಂತಂದ್ರೆ, ನಗರ ಪ್ರದೇಶಗಳಲ್ಲಿ ಇಲ್ಲಿ ಬಹಳ ಪ್ರಮುಖವಾಗಿ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ಅವರ ವ್ಯಾಪಾರಗಳನ್ನ ವ್ಯವಹಾರಗಳನ್ನ ಕಟ್ಕೊಂಡಿರ್ತಾರೆ. ಬೇರೆ ರಾಜ್ಯದಿಂದ ಬಂದಿರ್ತಾರೆ, ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದಿರ್ತಾರೆ. ಅವರು ಕನ್ನಡವನ್ನು ಹೆಚ್ಚು ಬಳಸ್ತಾ ಇರೋದಿಲ್ಲ, ಕನ್ನಡ ಗೊತ್ತಿದ್ರು ಹೆಚ್ಚು ಬಳಸೋದಿಲ್ಲ ನಗರ ಪ್ರದೇಶಗಳಲ್ಲಿ. ಸೊ ಆ ಕಾರಣಕ್ಕಾಗಿ ಅಂಥವ್ರನ್ನ ಜಾಗೃತಿಗೊಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ಕನ್ನಡಕ್ಕೆ ಏನು ಆತಂಕ ಅಡ್ಡಿಯಾತಂಕಗಳು ಬಂದಿದೆ, ಅದು ಕನ್ನಡದ ಜಾಗೃತಿಯನ್ನು ಕೊಡಬೇಕು ಅಂತೇಳಿ ಇವತ್ತು ನಗರ ಪ್ರದೇಶದಲ್ಲಿ ವಿಧಾನಸಭಾವಾರು ಸಾಹಿತ್ಯ ಸಮ್ಮೇಳನಗಳನ್ನ, ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇರುವಂಥದ್ದು. ಸೊ ಆ ಕಾರಣಕ್ಕಾಗಿ ನಾವು ಎಲ್ಲ ಮೂಲವರ್ಗವಾರು ಸಭೆಗಳನ್ನ ಮಾಡುವಂಥದ್ದು, ಅಲ್ಲಿ ಜಾಗೃತಿ ಮೂಡುವಂಥದ್ದು, ಆ ಕನ್ನಡದ ಬಗ್ಗೆ ಚರ್ಚೆ ಆಗುವಂಥದ್ದು, ಅವನ್ನ ಅಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳುವಂಥ ಕೆಲಸಗಳನ್ನ ನಾವು ಮಾಡಲಿ ಉದ್ದೇಶದಿಂದ ಇವತ್ತು ವಿಧಾನಸಭಾ ವಾರು ಮಾಡ್ತಾ ಇರುವಂಥದ್ದು. ಈ ಕ್ಷೇತ್ರದಲ್ಲಿ ಈ ಶಾಸಕರಾದಂಥ ಮಾನ್ಯ ಹರೀಶ್ ಗೌಡರು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಯಾರು ಶಾಸಕರಿರ್ತಾರೆ ಅವರು ಆ ಸ್ವಾಗತ ಸಮಿತಿ ಅಧ್ಯಕ್ಷರಿರ್ತಾರೆ. ಅವರ ಸ್ವಾಗತ ಸಮಿತಿ ಅಧ್ಯಕ್ಷ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮ್ಮೇಳನವನ್ನು ಮಾಡಬೇಕು. ಅವರ ಭೇಟಿ ಮಾಡಿ ನಾವು ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ಅವ್ರ ಒಪ್ಪಿಗೆಯನ್ನು ಸ್ವಾಗತ ಸಮಿತಿ ಅಧ್ಯಕ್ಷರು ತೆಗೆದುಕೊಂಡಿದ್ದೀವಿ. ಒಂದು ಅರ್ಧ ಗಂಟೆ ಬರ್ತೀನಿ ಅಂತ ಹೇಳಿದ್ದಾರೆ, ಎಲ್ಲೊಂದು ಬೇರೆ ಸಭೆಯಲ್ಲಿದ್ದಾರೆ. ಸೊ ಆ ಕಾರಣ ಈ ಕಾರ್ಯಕ್ರಮವನ್ನು ಕಲಾಮಂದಿರದಲ್ಲಿ ಮಾಡಬೇಕು ಅಂತ ಹೇಳಿ ಒಂದು ಆಯೋಜನೆ ಇದೆ. ಇದು ಬೆಳಿಗ್ಗೆ ಒಂದು ಮೆರವಣಿಗೆ ಆಗ್ತದೆ ಕಲಾ ತಂಡಗಳೊಂದಿಗೆ. ಒಂದು ಸಮ್ಮೇಳನದ ಅಧ್ಯಕ್ಷರನ್ನ ನಾವು ಆಯ್ಕೆ ಮಾಡ್ತೇವೆ. ಈ ಕ್ಷೇತ್ರದಲ್ಲಿ ಇರುವಂತವ್ರನ್ನ, ಚಾಮರಾಜ ಕ್ಷೇತ್ರದಲ್ಲಿ ಯಾರು ಸಾಹಿತ್ಯಕ್ಕೆ, ಸಂಸ್ಕೃತಿಗೆ, ಕಲೆಗೆ ದುಡಿದಿದ್ದಾರೆ ಅಂಥವ್ರನ್ನ ಒಬ್ಬರನ್ನ ಒಂದು 4-5 ಜನ ನಾವು ಆಯ್ಕೆ ಮಾಡ್ತೀವಿ. ಅದ್ರಲ್ಲಿ ಒಬ್ಬರನ್ನ ಕಾರ್ಯಕಾರಿ ಸಮಿತಿ ಸಮ್ಮೇಳನದ ಸರ್ವಾಧ್ಯಕ್ಷನಾಗಿ ಆಯ್ಕೆ ಮಾಡುವಂಥ ಪರಿಪಾಠ ಇದೆ. ಸೊ ಅವರ ಅಧ್ಯಕ್ಷತೆಯಲ್ಲಿ ಆ ಸಮ್ಮೇಳನವನ್ನು ಮಾಡುವಂಥದ್ದು. ಅದು ಒಂದು ದಿವಸದ ಸಮ್ಮೇಳನ. ಬೆಳಿಗ್ಗೆ ಒಂದು 9 ಗಂಟೆಗೆ ಮೆರವಣಿಗೆ, ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಕಲಾತಂಡ ಮೆರವಣಿಗೆ ಕಲಾಮಂದಿರಕ್ಕೆ ಬರುವಂಥದ್ದು. ಸೊ ಆ ಕಲಾಮಂದಿರದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ. ಸೊ ಅಲ್ಲಿ ನಾಡಿನ ಗಣ್ಯರು, ಸಾಹಿತಿಗಳು, ಚಿಂತಕರನ್ನ ಕರೆದು ಅವ್ರ ಕೈಲಿ ಉದ್ಘಾಟನೆ ಮಾಡಿಸಿ, ಆನಂತರ ಗೋಷ್ಠಿಗಳು ಮತ್ತೆ ಬೇರೆ ಬೇರೆ ವಿಚಾರ, ಕನ್ನಡಕ್ಕೆ ಸಂಬಂಧಪಟ್ಟಂತ ವಿಚಾರ, ಚಾಮರಾಜ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಚರ್ಚೆ ಮಾಡುವಂಥದ್ದು. ಈ ಸರಿ ಒಂದಿಷ್ಟು ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ಜನಪದ ಶೈಲಿನಲ್ಲಿ ಮೆರವಣಿಗೆಗಳನ್ನ ಮಾಡಬೇಕು, ಜನಪದ ಕಲಾ ತಂಡಗಳನ್ನ ಕರೆಸ್ಬೇಕು, ಇಷ್ಟು ವಿಭಿನ್ನವಾಗಿ ಮಾಡಬೇಕು ಅಂತ ಒಂದು ಆಲೋಚನೆ ಕೂಡ ನಾವು ಮಾಡ್ಕೊಂಡಿದ್ದೇವೆ. ನಿಮ್ಮ ಸಲಹೆಗಳ ತೆಗೆದುಕೊಂಡು ಆ ನಂತರ ಅದನ್ನ ಯಾವ ರೀತಿ ರೂಪುರೇಷೆಯನ್ನ ಸಿದ್ಧಪಡಿಸುವಂತ ಕೆಲಸವನ್ನ ನಾವು ಮಾಡಬೇಕು. ಈ ಸಭೆಯ ಅಭಿಪ್ರಾಯವನ್ನು ಕ್ರೋಢೀಕರಣ ಮಾಡಿ ಅದನ್ನು ಅಂತಿಮವಾಗಿ ನಾವು ತೀರ್ಮಾನ ಮಾಡ್ತೀವಿ. ಇದು ದಿನಾಂಕ ನಿಗದಿಯಾಗಿಲ್ಲ, ಜನವರಿ ಕೊನೆ ವಾರದಲ್ಲಿ ಅಥವಾ ಫೆಬ್ರವರಿ ಮೊದಲನೇ ವಾರ ಅಂತ ನಾವು ಅನ್ಕೊಂಡಿದ್ದೇವೆ. ನಾವೆಲ್ಲ ಕೊನೆಗೆ ಒಂದು ದಿನಾಂಕವನ್ನು ನಿಗದಿಪಡಿಸೋಣ. ಒಂದು ಪ್ಲೇಸು ಕಲಾಮಂದಿರ ಮಾಡಬೇಕು ಅಂತೇಳಿ ನಮ್ಮ ಚರ್ಚೆ ಕಲಾಕಾರಿ ಸಮಿತಿಯಲ್ಲಿ ಆಗಿದೆ. ಇವೆಲ್ಲ ಸೇರಿ ಅದಕ್ಕೆ ಒಮ್ಮತದಿಂದ ಎಲ್ಲ ಆಗ್ಬೋದು ಅಂತಂದ್ರೆ ಕಲಾಮಂದಿರದಲ್ಲೇ ಮಾಡೋಣ ಅಥವಾ ಬೇರೆ ಒಂದು ಜಾಗದಲ್ಲಿ ಮಾಡೋಣ ಅಂತಂದ್ರೆ ಏನ್ ತೊಂದರೆ ಇಲ್ಲ.
ಇಲ್ಲ, ಕಲಾಮಂದಿರನೇ ಅನುಕೂಲ, ಕಲಾಮಂದಿರನೇ ಅನುಕೂಲ ಎಲ್ಲ.
ಅದನ್ನ ಆಮೇಲೆ ಮಾಡ್ಕೊಳ್ಳೋಣ, ನೋಡೋಣ ಅದ್ರ ಆಮೇಲೆ.
ಈ ಭಾಗದಲ್ಲೆಲ್ಲ ಮಾಡೋದಕ್ಕೆ ವ್ಯವಸ್ಥೆ
ಸೊ ಈ ರೀತಿ ನಮ್ಮ ಒಂದು ರೂಪುರೇಷೆಗಳನ್ನ ಸಿದ್ಧಪಡಿಸ್ಕೊಂಡಿದ್ದೀವಿ. ಸೊ ಅದಕ್ಕೆ ತಮ್ಮ ಸಲಹೆ ಸಹಕಾರವನ್ನು ಕೊಟ್ಟ ನಂತರ ಕೊನೆಗೆ ಅದಕ್ಕೆ ಅಂತಿಮವಾಗಿ ಒಂದು ರೂಪವನ್ನು ಕೊಡುವಂತ ಕೆಲಸ ಮಾಡ್ತೇವೆ. ಆ ಕಾರಣಕ್ಕೆ ಕನ್ನಡ ಕಟ್ಟುವಂತ ಕೆಲಸವನ್ನು ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ನಿಮ್ಮೆಲ್ಲರನ್ನ ಕರೆದು ಇಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಒಂದು ಕನ್ನಡದ ಹಬ್ಬವನ್ನ ಮಾಡೋಣ ಅಂತ ಉದ್ದೇಶದಿಂದ ಇವತ್ತು ಸೇರಿರುವಂಥದ್ದು. ನಮ್ಮ ನಾಡಿನ ಹಿರಿಯ ಸಾಹಿತಿಗಳಾದ ಸನ್ಮಾನ್ಯ ಪ್ರೊಫೆಸರ್ CPK ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆ. ಮೇಡಮ್ ಬನ್ನಿ ಈ ಕಡೆ, ಚೇರ್ ಹಾಕೊಂಡು ಚೇರ್ ರೂಪುರೇಷೆಗಳು. ಆ ಕಾರಣಕ್ಕಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಮೈಸೂರಿನ ಮಡಿಕೆರೆ ಗೋಪಾಲ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ನಮಗೆ ಬಹಳ ವಿಶೇಷವಾಗಿ ಈ ತರ ಕಾರ್ಯಕ್ರಮಗಳಿಗೆ ಒತ್ತಾಸೆಯಾಗಿ ನಿಂತ್ಕೊಂಡು ವಿಧಾನಸಭಾ ವೈಸು ಅದರಲ್ಲಿ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಒತ್ತಾಯಿಸಿ ನಿಂತ್ಕೊಂಡು ಒಂದು ಹೊಸ ಆಯಾಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ರಾಜಣ್ಣವರಿದ್ದಾಗ ಮೈಸೂರು ನಗರ ಮೂರು ಸೇರಿ ಮೈಸೂರು ನಗರ ಸಮ್ಮೇಳನವನ್ನು ಮಾಡಿದ್ದು ಕ್ಲಾಸ್ ವಿಮೋಚನೆಯಲ್ಲಿ ಬಹಳ ಚೆನ್ನಾಗಿ ಸಕ್ಸಸ್ ಆಗಿದ್ದದು. ವಾಕಟ್ ಈಗ ವಿಧಾನಸಭಾ ವಯಸ್ಸು ಸನ್ಮಾನ್ಯ ಗೋಪಾಲಣ್ಣವರ ಅಧ್ಯಕ್ಷರಾದ್ಮೇಲೆ ಒಂದು ಸಮ್ಮೇಳನ ಆಗಿದೆ KR ಕ್ಷೇತ್ರದ್ದು. ಈಗ ಮುಂದೆ ಕೂಡ ವಿಭಿನ್ನವಾಗಿ ಮಾಡುವಂತ ಆಲೋಚನೆ ಇದೆ ಮತ್ತು ನಗರದಲ್ಲೇ ಕೂಡ ಒಂದು ಜಿಲ್ಲಾ ಸಮ್ಮೇಳನ ಮಾಡೋಣ ಅಂತೇಳಿ ನಾವೊಂದು ಪ್ರಸ್ತಾವನೆ ಕೂಡ ಸಲ್ಲಿಸಿದ್ದೇವೆ. ಸೊ ಈ ಸಮ್ಮೇಳನಗಳ ನಂತರ ಮೈಸೂರು ನಗರದಲ್ಲಿ ಕೂಡ ಮಾಡೋಣ ಅಂತೇಳಿ ಜಿಲ್ಲಾಧ್ಯಕ್ಷರು ಕೂಡ ಈಗ ಆಲ್ರೆಡಿ ನಾವು ಚರ್ಚೆ ಮಾಡಿರೋದ್ರಿಂದ ಅದಕ್ಕೂ ಕೂಡ ಒತ್ತಾಸೆಯಾಗಿ ನಿಂತಿದ್ದಾರೆ. ನಮಗೆಲ್ಲ ಬೆನ್ನೆಲುಬಾಗಿ ಈ ಸಮ್ಮೇಳನದ ಯಶಸ್ಸಿಗೆ ಅವರ ಸಂಪೂರ್ಣವಾಗಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈಗ ಸಭೆ ತಾವು ಎಲ್ಲ ಅಭಿಪ್ರಾಯ ಕೊಡಬೇಕು. ಅದು.
ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರಿಗೆ ನಮಸ್ಕಾರ. ಇವತ್ತಿನ ಈ ಸಭೆಯ ನೆಲೆ ಮತ್ತು ಹಿನ್ನೆಲೆಯನ್ನು ಮಾನ್ಯ ಎಂ ಚಂದ್ರಶೇಖರ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನವನ್ನು ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು ಆಯೋಜನೆಯನ್ನು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಗರ ಘಟಕದ ಅಧ್ಯಕ್ಷರಾದಂಥ ಸನ್ಮಿತ್ರ ಶಿವರಾಮ್ ಅವರು ಈ ಒಂದು ಸಮ್ಮೇಳನದ ಸ್ಥೂಲ ಪರಿಚಯವನ್ನು ಯಾವಾಗ ನಡೆಯುತ್ತೆ, ಎಲ್ಲಿ ಮಾಡಬೇಕು, ಅದು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಥೂಲ ಚಿತ್ರಣವನ್ನು ಕೊಟ್ಟಿದ್ದಾರೆ. ಬಹುಶಃ ಈ ಸಭೆಯಲ್ಲಿ ನನಗನ್ಸುವಂಥದ್ದು ಬಹುಶಃ ಎಲ್ಲರ ಮಾತುಗಳು ಮತ್ತೆ ಮತ್ತೆ ಪುನರಾವರ್ತನೆ ಆಗಬಾರ್ದು. ಆ ಕಾರಣಕ್ಕೋಸ್ಕರವಾಗಿ ಇಲ್ಲಿರುವಂಥ ಪ್ರತಿಯೊಬ್ಬರು ತಾವೆಲ್ಲ ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ, ಒಂದು ಪ್ರೀತಿಯನ್ನ, ಒಂದು ಘನತೆಯನ್ನು ಇಟ್ಕೊಂಡಿರುವಂಥವ್ರು. ಆ ಕಾರಣಕ್ಕೆ ಈ ಸಮ್ಮೇಳನ ಈ ಹಿಂದಿನ ಎಲ್ಲ ಸಮ್ಮೇಳನಗಳಿಗಿಂತ ವಿಭಿನ್ನವಾಗಿ ಬರಬೇಕು ಮತ್ತು ನಮ್ಮ ಮೈಸೂರಿಗರ ಒಂದು ಮನಸ್ಸಿನಲ್ಲಿ ಶಾಶ್ವತವಾಗಿ ನಿಲ್ಲಬೇಕು ಅನ್ನೋ ದೃಷ್ಟಿಯಿಂದ ಈ ಸಭೆ ನಿಮ್ಮೆಲ್ಲರ ಅಭಿಪ್ರಾಯ ಅತ್ಯಂತ ಮಹತ್ವದ್ದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಆತ್ಮೀಯರೇ, ಮೈಸೂರು ಯಾವತ್ತೂ ಒಂದು ಕನ್ನಡ ನಾಡಿನಲ್ಲಿ ಒಂದು ವಿಶೇಷವಾದಂಥ ಸ್ಥಾನವನ್ನು ಪಡ್ಕೊಂಡಿರುವಂಥ ಒಂದು ನಗರ, ಜಿಲ್ಲೆ. ಯಾವುದೇ ಒಂದು ಹೊಸ ಚಳುವಳಿ ಇರ್ಬೋದು ಅಥವಾ ಒಂದು ಹೊಸತನದ ಯಾವ್ದಾದ್ರು ಒಂದು ಆಂದೋಲನ ಆರಂಭ ಆಗೋದಿದ್ರೆ ಅದು ಮೈಸೂರಿನಲ್ಲಿ ಎನ್ನುವಂಥ ಮಾತಿದೆ. ಆ ಕಾರಣಕ್ಕೆ ಮೈಸೂರು ನಗರದಲ್ಲಿ ಆಯೋಜನೆ ಮಾಡಿರುವಂಥ ಈ ಸಾಹಿತ್ಯ ಸಮ್ಮೇಳನ, ಇದು ಹೆಸರಿಗೆ ಕ್ಷೇತ್ರ ಮಟ್ಟದ ಒಂದು ಸಮ್ಮೇಳನ ಇರ್ಬೋದು. ಚಾಮರಾಜ ಕ್ಷೇತ್ರ ಮೈಸೂರು ನಗರದ ಹೃದಯ ಭಾಗ ಆಗುತ್ತೆ. ಆ ಕಾರಣಕ್ಕೆ ಮತ್ತೆ ಸಾಂಸ್ಕೃತಿಕ ನಗರ ಎನ್ನುವಂಥ ಒಂದು ಹೆಗ್ಗಳಿಕೆ ಇರುವಂಥ ಈ ನಗರದಲ್ಲಿ ಗಂಗೋತ್ರಿಯನ್ನು ಒಳಗೊಂಡಾಗಿ ದೊಡ್ಡ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಅತ್ಯಂತ ಹೆಚ್ಚು ಕ್ರಿಯಾಶೀಲವಾಗಿ ತೊಡಗಿಕೊಂಡಿರುವಂಥ ಕನ್ನಡ ಪರ ಸಂಘ ಸಂಸ್ಥೆಗಳಿದ್ದಾವೆ. ಹಿರಿಯ ಕನ್ನಡ ಹೋರಾಟಗಾರರ ಒಂದು ಶ್ರಮ ಈ ನಾಡಿಗೆ ಸಾಕಷ್ಟು ಕೊಡುಗೆಯನ್ನು ನೀಡಿದೆ. ಇದರ ಜೊತೆಗೆ ಜಾನಪದ ಕ್ಷೇತ್ರ ಇರ್ಬೋದು, ರಂಗಭೂಮಿ, ಸಂಗೀತ, ಈ ಥರ ಎಲ್ಲ ಕ್ಷೇತ್ರಗಳಲ್ಲೂ ಹಲವಾರು ಪರಿಣಿತರಿರುವಂಥ ಒಂದು ತಾಣ ನಮ್ಮ ಈ ಚಾಮರಾಜ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಆ ಕಾರಣಕ್ಕೆ ಬಹುಶಃ ವಿಧಾನಸಭಾ ಕ್ಷೇತ್ರವಾರು ಸಮ್ಮೇಳನವನ್ನು ಮಾಡುವಂಥ ಉದ್ದೇಶ, ನಗರ ಸಮ್ಮೇಳನ, ಜಿಲ್ಲಾ ಸಮ್ಮೇಳನ ಮಾಡಿದಾಗ ಬಹಳಷ್ಟು ನಮ್ಮ ಹಿರಿಯರು ನಮ್ಮನ್ನು ಮರ್ತ್ಬಿಟ್ರಿ, ನಮ್ಗೆ ಅವಕಾಶ ಕೊಡಲಿಲ್ಲ, ನನಗೆ ಬಹಳ ವರ್ಷದಿಂದ ಹೇಳ್ತಾ ಇದ್ದಾರೆ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಆ ಕಾರಣಕ್ಕೆ ಒಂದು ಕ್ಷೇತ್ರವಾರು ಸೀಮಿತ ಇಟ್ಕೊಂಡಾಗ ಇನ್ನೊಂದಷ್ಟು ಆಳವಾಗಿ ಹತ್ರ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ ಮತ್ತೆ ನಿಜವಾದಂಥ ಪ್ರತಿಭಾವಂತರನ್ನ ಗುರುತಿಸ್ಲಿಕ್ಕೆ ಒಂದು ಒಳ್ಳೆಯ ವೇದಿಕೆ ಆಗುತ್ತೆ ಅನ್ನೋ ಉದ್ದೇಶದಿಂದ ವಿಧಾನಸಭಾ ಕ್ಷೇತ್ರವಾರು ಸಮ್ಮೇಳನವನ್ನ ಆಯೋಜನೆ ಮಾಡಿದೆ. ಬಹುಶಃ ಇವತ್ತಿನ ಈ ಸಮ್ಮೇಳನ ನಮ್ಮ ಮನೆ ಚಂದ್ರಶೇಖರ್ ಅವರು ಹೇಳಿದಾಗೆ ಕರ್ನಾಟಕ ಅಂತ ನಾಮಕರಣಗೊಂಡು 50 ವರ್ಷಗಳು ಸಂದಿರುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಒಂದು ಹಾದಿಯಲ್ಲಿದೆ. ಈ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಒಂದು ಪೂರ್ವಭಾವಿಯಾಗಿ ನಮ್ಮ ಈ ಸಮ್ಮೇಳನ ಒಂದು ರೀತಿಯಲ್ಲಿ ಮಾದರಿ ಅನ್ನೋ ನಿಟ್ಟಿನಲ್ಲಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಲೋಚನೆ. ಆ ಕಾರಣಕ್ಕೆ ಬಹುಶಃ ಇವತ್ತು ಕನ್ನಡ ನಾಮಫಲಕದ ಒಂದು ಸಮಸ್ಯೆಗಳು ತಾವೆಲ್ಲ ಗಮನಿಸಿರ್ತೀರಿ, ನಗರ ಮಟ್ಟದಲ್ಲಿ ಯಾವ ರೀತಿಯ ಒಂದು ಸಮಸ್ಯೆ ದಿನೇ ದಿನ ಹೆಚ್ಚಾಗಿದೆ ಅನ್ನುವಂಥದ್ದು. ಅದರ ಜೊತೆಗೆ ಇವತ್ತು ಬೇರೆ ಬೇರೆ ಕಾರಣಕ್ಕೆ ಗಡಿನಾಡಿನ ಭಾಗದಲ್ಲಿ ಹಲವಾರು ಸಂಘರ್ಷ ನಡೀತಾ ಇದ್ದಾವೆ. ನೆಲ ಜಲದ ಬಗ್ಗೆ, ಜಲದ ಬಗ್ಗೆ ಅಂತ ಹೇಳುವಾಗೆ ಕಾವೇರಿಯ ಹೋರಾಟವನ್ನು ನೆನೆಸ್ಕೊಂಡ್ರೆ ನಿಜಕ್ಕೂ ತುಂಬಾ ವ್ಯಥೆ ಅನ್ಸುತ್ತೆ. ಎಲ್ಲಿ ಬಂದ ಅಂಥದ್ರ ಬಗ್ಗೆ ಎಚ್ಚರಿಸುವಂತ, ಭಾಷೆ ಬಗ್ಗೆ, ನೆಲ ಜಲದ ಬಗ್ಗೆ ಎಚ್ಚರಿಸುವಂತ, ಮತ್ತು ವಿಶೇಷವಾಗಿ ಈ ಒಂದು 50ನೇ ವರ್ಷದ ಈ ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮ ಸಂದರ್ಭದಲ್ಲಿ ಒಂದಷ್ಟು ವಿಶೇಷ ಕಾರ್ಯಕ್ರಮದ ಮೂಲಕ ಮೈಸೂರು ಅಷ್ಟೇ ಅಲ್ಲ, ನಾಡಿನ ಗಮನ ಸೆಳೆಯುವಂಥ ಒಂದು ಸಮ್ಮೇಳನ ಇದಾಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯವಾಗಿದೆ. ಆ ಕಾರಣಕ್ಕೆ ಸಂಕ್ಷಿಪ್ತವಾಗಿ ತಮ್ಮ ಅಭಿಪ್ರಾಯಗಳಲ್ಲಿ ನಾನು ಅಂದ್ಕೊಳ್ಳುವಂಥದ್ದು, ಈಗಾಗಲೇ ಹೇಳಿದಾಗೆ ಜನವರಿ ಕೊನೆ ಮತ್ತು ಫೆಬ್ರವರಿ ಮೊದಲನೇ ವಾರದಲ್ಲಿ ಅಂತ ಹೇಳಿ ನಗರಾಧ್ಯಕ್ಷರಿಗಾಗಲೇ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಎಲ್ಲಿ ನಡೀಬೇಕು ಮತ್ತೆ ಅದರ ಮೆರವಣಿಗೆ ಎಲ್ಲಿಂದ ಆರಂಭವಾಗಬೇಕು, ಎಲ್ಲಿ ನಡೆದ ಚಂದ ಅನ್ನುವಂಥ ರೀತಿಯಲ್ಲಿ, ಅಥವಾ ಈ ವ್ಯಾಪ್ತಿಯಲ್ಲಿ ಬರುವಂತಹ ಸಮ್ಮೇಳನಾಧ್ಯಕ್ಷರ ಆಯ್ಕೆ ಕೂಡ ಇರುತ್ತೆ. ತಾವು ಹೆಸರನ್ನ ಪ್ರಸ್ತಾಪ ಮಾಡಿದ್ರೆ ಇಲ್ಲಿ ಬರ್ಕೊಂಡಿರ್ತಾರೆ. ಆನಂತರ ನಗರ ಕಾರ್ಯಕಾರಿ ಸಮಿತಿ ಅದನ್ನ ಆಲೋಚನೆಯನ್ನು ಮಾಡಿ ಸೂಕ್ತವಂತ ಒಬ್ಬ ಹಿರಿಯ ಸಾಹಿತಿಗಳನ್ನ ಅಧ್ಯಕ್ಷರ ನೇಮಕ ಮಾಡುವಂಥ ಒಂದು ಪ್ರಕ್ರಿಯೆ ಕೂಡ ಮುಂದೆ ಜರುಗುತ್ತೆ. ಅದರ ಜೊತೆಗೆ ತುಂಬಾ ಬೇರೆ ಬೇರೆ ಕ್ಷೇತ್ರ ಸಾಧನೆ ಮಾಡಿರುವಂತಹ ಗಣ್ಯರಿದ್ದಾರೆ, ಅವರನ್ನು ಕೂಡ ಒಂದು ಅಭಿನಂದಿಸುವಂತಹ ಒಂದು ಕಾರ್ಯಕ್ರಮ ಕೂಡ ಇರುತ್ತೆ. ಬಹಳ ಮುಖ್ಯವಾಗಿ ನನಗೆ ಅನಿಸುವಂಥದ್ದು, ಈಗಾಗಲೇ ನಾನು ಹೇಳಿದ ಹಾಗೆ 50ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಸಂದರ್ಭ ಇದು. ಮತ್ತೆ ನಗರ ಮಟ್ಟದಲ್ಲಿರ್ತಕ್ಕಂಥ ಕನ್ನಡದ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲುವಂಥ ಪ್ರಯತ್ನಗಳಿರೋದ್ರಿಂದ ಅಕಾಡೆಮಿಕ್ ವಲಯದಲ್ಲಿರುವಂಥ ನಮ್ಮ ಬಾಳಲೆ ಸೋಮಣ್ಣ ಅವರಂತವ್ರು ಇದ್ದಾರೆ, ಸಾಕಷ್ಟು ನಮ್ಮ ಪುನಃ ಸುರೇಶ್ ಅವರು ಇದ್ದಾರೆ, ಹಿರಿಯ ಸಾಹಿತಿಗಳು, ಶೈಕ್ಷಣಿಕ ಕ್ಷೇತ್ರದಲ್ಲಿ ದುಡಿದಂಥವ್ರು ನಮ್ಮ ಮಹಾಜನ ಕಾಲೇಜಿನ ಪ್ರಕಾಶ್ ಅವರು ಕೂಡ ಬಂದಿದ್ದಾರೆ. ಇವರೆಲ್ಲ ಅಕಾಡೆಮಿಕ್ ವಲಯದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡುವಂಥವ್ರು. ಆ ಕಾರಣಕ್ಕೆ ಏನಾದರೂ ವಿಶೇಷವಾಗಿ ಒಂದು ಟಾಪಿಕ್ ಉಪನ್ಯಾಸ ಯಾವುದು ಇಡಬೇಕು, ಯಾರನ್ನ ಕರೆಸೋದು ಸೂಕ್ತ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ಬೋದು. ಆ ಕಾರಣಕ್ಕೆ ಸಮ್ಮೇಳನದ ಆಯ್ಕೆ ಇರ್ಬೋದು, ಎಲ್ಲಿ ನಡೆಯುತ್ತೆ, ಮೆರವಣಿಗೆ ಎಲ್ಲಿ ಮಾಡೋದು ಚಂದ ಅಂತ ಹೇಳಿ ನಮ್ಮ ಶಿವರಾಮ್ ಈಗಾಗಲೇ ಹೇಳಿದ್ರು. ಈ ಬಾರಿಯ ಮೆರವಣಿಗೆಯನ್ನ ಜಾನಪದ ಶೈಲಿಯಲ್ಲಿ ಮಾಡಬೇಕು ಅನ್ನುವಂಥ ಮಾತನ್ನ ಹೇಳಿದ್ರು. ಅದನ್ನ ಮಾಡೋದಾದ್ರೆ ನಮ್ಮ ಪ್ರಕಾಶ್ ಅವರು ಮೈಸೂರು ಜಿಲ್ಲಾ ಜಾನಪದ ಪರಿಷತ್ ಅಧ್ಯಕ್ಷರಾಗಿ ದುಡಿದಂಥವ್ರು. ನಮ್ಮ.
Nandini, BharathNewstv, Mysore.